ಆರ್ಎಸ್ಎಸ್ನ ಹಿಂದುತ್ವ ಹಾಗೂ ಸಂವಿಧಾನ ಮತ್ತು ವಿಚಾರ ಸಂಕಿರಣವನ್ನು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಕುವೆಂಪು ಕಲಾಮಂದಿರದಲ್ಲಿ ನಡೆಸಲಾಗುವುದು ಎಂದು ವಿಚಾರ ಸಂಕಿರಣದ ಸಂಯೋಜಕ ರುದ್ರಯ್ಯ ಹೇಳಿದರು.
ಸಂಘರ್ಷ ಪ್ರಮುಖವಾಗಿ ಸೆಪ್ಟೆಂಬರ್ ಇಪ್ಪತ್ತೇಳು ಕುವೆಂಪು ಕಲಾಮಂದಿರದಲ್ಲಿ ವಿಚಾರ ವಿಷಯ ಆರ್ ಎಸ್ ಎಸ್ನ ಹಿಂದುತ್ವ ವರ್ಸಸ್ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅನ್ನೋ ವಿಚಾರದ ಮೇಲೆ ವಿಚಾರಗೋಷ್ಠಿ ನಡೀತಾ ಇದೆ. ಈ ವಿಚಾರಗೋಷ್ಠಿ ಬರೀ ಚಿಕ್ಕಮಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಅಂದು ಸೆಪ್ಟೆಂಬರ್ ಇಪ್ಪತ್ತೇಳು ದೇಶಾದ್ಯಂತ ಕಾರ್ಯಕ್ರಮಗಳು ನಡಿ ಜರುಗ್ತಾ ಇದೆ. ಕಾರಣ ಏನಂತೇಳಿದರೆ, ಆರ್ ಎಸ್ ಎಸ್ಸಿಗೆ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ನೂರು ವರ್ಷ ಆಗ್ತದೆ. ಅವ್ರದ್ದಾದಂಥ ಕಾರ್ಯಕ್ರಮಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ, ಭಾರತ ದೇಶದಲ್ಲಿ ಇತ್ತೀಚಿನ ಡೆವಲಪ್ಮೆಂಟ್ಸ್ ಭಾಳ ವರ್ಷಗಳಿಂದ ಈ ದೇಶವನ್ನು ಧರ್ಮದ ಆಧಾರದ ಮೇಲೆ ಕಟ್ಟುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಇತಿಹಾಸವನ್ನು ತಿರುಚೋ ಕೆಲಸ ನಡೀತಿದೆ ಆರ್ ಎಸ್ ಎಸ್ನಿಂದ. ಸ್ವತಂತ್ರ ಚಳವಳಿಯಲ್ಲಿ ಯಾವುದೇ ಪಾತ್ರ ನಿರ್ವಹಿಸದೇ ಇದ್ದರೂ ಕೂಡ ಸ್ವತಂತ್ರ ಚಳವಳಿ ತಾವೇ ಪ್ರಮುಖ ಪಾತ್ರ ವಹಿಸಿ ಸ್ವತಂತ್ರ ಚಳವಳಿಗಾಗಿ ತ್ಯಾಗ ಬಲಿದಾನ ಮಾಡಿದೀವಿ ಅನ್ನುವ ಹಸಿ ಸುಳ್ಳುಗಳನ್ನ ಜನರ ಮುಂದೆ ಹೇಳ್ತಾ ಬರ್ತಾ ಇದ್ದಾರೆ. ಒಂದು ದೇಶ, ಒಂದು ಚುನಾವಣೆ, ಒಂದೇ ರಾಷ್ಟ್ರೀಯತೆ, ಒಂದೇ ಕಾನೂನುಗಳು, ಈ ರೀತಿಯಾದಂಥ ಒಂದು ರೀತಿಯ ಚರ್ಚೆಯನ್ನು, ಸುಳ್ಳುಗಳನ್ನು ಜನರ ಮಧ್ಯೆ ಬಿತ್ತುತ್ತಾ ಅದರ ಆರ್ ಎಸ್ ಎಸ್ನ ಪೊಲಿಟಿಕಲ್ ಮುಖವಾಣಿ ಬಿ ಜೆ ಪಿ ಮೂಲಕ ತಮ್ಮದಾದ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಳ್ತಾ ಇದ್ದಾರೆ ಅಥವಾ ಸುಳ್ಳುಗಳನ್ನ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಭಾರತ ದೇಶದ ಸಂವಿಧಾನದ ಪೀಠಿಕೆಯಲ್ಲೇ ಸ್ವಾತಂತ್ರ್ಯ, ಸಮಾನತೆ, ಸಮಾಜವಾದಿ, ಜಾತ್ಯತೀತ ಅಂಶಗಳಿದ್ದರೆ ಅವೆಲ್ಲವನ್ನು ತಲೆಕೆಳಕು ಮಾಡುವಂಥ ಪ್ರಯತ್ನನ ಆರ್ ಎಸ್ ಎಸ್ ಮಾಡ್ತಾ ಇದೆ. ಅವರಿಗೆ ಸಂವಿಧಾನದ ಮೇಲೆ ನಂಬಿಕೆನೂ ಇಲ್ಲ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆನೂ ಇಲ್ಲ ಅವರಿಗೆ. ಅವೆಲ್ಲನ ಧಿಕ್ಕರಿಸ್ತಿದ್ದಾರೆ ಅವರು. ಹಾಗಾಗಿ ಒಂದೇ ದೇಶ, ಬಹುತ್ವ ಭಾರತ ಎಲ್ಲರಿಗೂ ಗೊತ್ತಿದೆ. ಒಂದು ದೇಶ ಭಾರತ ದೇಶ ಅಂದ್ರೆ ಅದೊಂದು ಒಕ್ಕೂಟ, ಹಲವು ಭಾರತಗಳಿದೆ, ಒಂದೇ ಭಾರತ ಇಲ್ಲ ಇಲ್ಲಿ ಇಂಡಿಯಾದಲ್ಲಿ. ಹಲವು ಭಾರತಗಳು ಹುಟ್ಟಿರುವಂಥ ದೇಶ ಇದು. ಹಲವು ರಾಷ್ಟ್ರೀಯತೆಗಳಿದೆ, ಹಲವು ಸಂಸ್ಕೃತಿಗಳಿದೆ, ಹಲವು ಧರ್ಮಗಳಿದೆ, ಹಲವು ಜಾತಿಗಳಿದೆ. ಇವೆಲ್ಲವನ್ನು ಅವರು ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ. ಅವರು ಒಂದೇ ಮಾತು ಹೇಳೋದು, ಹಿಂದುತ್ವ, ಭಾರತ ಒಂದು ಹಿಂದೂ ರಾಷ್ಟ್ರ ಘೋಷಣೆ ಆಗಬೇಕು, ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಪರವಾಗಿ ಒಂದುಗಳ ಒಂದು ಹಿಂದುತ್ವದ ಹೆಸರಿನಲ್ಲಿ ಅವರು ಹಿಂದುತ್ವ ಅಂತ ಹೇಳಿದರೆ ವರ್ಣಾಶ್ರಮ ಪದ್ಧತಿಯನ್ನು ಜಾರಿ ಮಾಡೋದಾಗಿದೆ, ಬೇರೆ ಏನಿಲ್ಲ. ವರ್ಣಾಶ್ರಮ ಈ ಹಿಂದೆ ಹೇಗಿತ್ತು, ವರ್ಣಾಶ್ರಮ ಏನಿತ್ತಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಏನಿತ್ತಲ್ಲ, ಆ ಪದ್ಧತಿಯನ್ನು ಮತ್ತೆ ಅದನ್ನ ಡೆವಲಪ್ ಮಾಡುವ, ಅಭಿವೃದ್ಧಿ ಪಡಿಸುವಂಥ ಕಾರ್ಯಕ್ರಮನೇ. ಭಾರತ ದೇಶದ ಸಂವಿಧಾನದ ಅಂಶಗಳಿಗೆ ಯಾವುದೇ ಗೌರವಗಳನ್ನು ಕೊಡ್ತಾ ಇಲ್ಲ ಅವರು. ಉದಾಹರಣೆಗೆ ಮೀಸಲಾತಿ ಪ್ರಶ್ನೆ ಬಂದಾಗಲೂ ಕೂಡ ಒಂದು ಸಾಮಾಜಿಕ ಅಸಮಾನತೆ, ಶೋಷಣೆ, ಅನ್ಯಾಯ, ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳನ್ನ ಮಾತಾಡೋದಿಲ್ಲ. ಅದು ಅನ್ಯಾಯ, ಮೀಸಲಾತಿ ಇರಬಾರ್ದು ಅನ್ನೋ ಮಾತುಗಳನ್ನ ಬಹಿರಂಗವಾಗಿ ಹೇಳಲಿಕ್ಕೆ ಶುರು ಮಾಡ್ತಾರೆ ಅವರು. ಭಾಳ ಮುಖ್ಯವಾಗಿ ದಲಿತರನ್ನ, ಆದಿವಾಸಿಗಳನ್ನ, ಇತರೆ ಹಿಂದುಳಿದ ವರ್ಗದವ್ರನ್ನ ಟಾರ್ಗೆಟ್ ಮಾಡಿ ಕಾರ್ಯಕ್ರಮಗಳನ್ನ ಕೊಡುವಂಥದ್ದು.
ಇನ್ನೂ ದಾಟಿ ಹೇಳೋದೇನೆಂದರೆ, ಆ್ಯಕ್ಚುಲಿ ಮುಸ್ಲಿಮರನ್ನ ಅವರು ಟಾರ್ಗೆಟ್ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಮುಸ್ಲಿಮರೆಲ್ಲ ಮಾತು ಮಾತಿಗೂ ಪಾಕಿಸ್ತಾನ, ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನಕ್ಕೆ ಹೋಗಬೇಕು ಅನ್ನುವ ಮಾತುಗಳನ್ನ ಹೇಳ್ತಾರೆ. ಮುಸ್ಲಿಮರ ಮತದಾರರ ಪಟ್ಟಿಯಿಂದ ತೆಗಿಬೇಕು, ಈಗಾಗಲೇ ತೆಗಿಲಿಕ್ಕೆ ಶುರು ಮಾಡಿದ್ದಾರೆ. ಮುಸ್ಲಿಮರು ಈ ದೇಶದ ಪ್ರಜೆಗಳಲ್ಲ, ಮುಸ್ಲಿಮರ ಮೇಲೆ ದಾಳಿ ಮಾಡಬೇಕು, ಯಾರೆಲ್ಲ ಹಿಂದುತ್ವವನ್ನು ಒಪ್ಪೋದಿಲ್ಲ ಅವ್ರನ್ನ ನಿರ್ನಾಮ ಮಾಡಬೇಕು. ಈ ರೀತಿ ಹಿಂಸೆಗೆ ಪ್ರಚೋದನೆ ಮಾಡ್ತಾ ಒಂದು ಕಡೆ ಹಿಂಸೆ, ಒಂದು ಕಡೆ ಹಲ್ಲೆ, ಇನ್ನೊಂದು ಕಡೆ ಹತ್ಯೆ, ಗೋಹತ್ಯೆ ನಿಷೇಧ ಹೆಸರಿನಲ್ಲಿ ಹಲ್ಲೆಗಳು, ಹತ್ಯೆಗಳು, ಯಾವುದಾದ್ರೂ ದಲಿತರು ಯಾವುದೊಂದು ಕಾರ್ಯಕ್ರಮ ಮಾಡಿದ್ರೆ ಅಲ್ಲೂ ಕೂಡ ಅದರ ಮೇಲೆ ದಾಳಿ. ಯಾರೆಲ್ಲ ಆರ್ ಎಸ್ ಎಸ್ನ ಕಾರ್ಯಕ್ರಮನ ವಿರೋಧ ಮಾಡ್ತಾರೆ, ಆರ್ ಎಸ್ ಎಸ್ನ ಏನು ಸೀಕ್ರೆಟ್ ಅಜೆಂಡಾ ಏನಿದೆ ಅದನ್ನು ಯಾರು ಹೊರಗೆಳೆದು ಮಾತಾಡ್ತಾರೆ ಅವರೆಲ್ಲ ದೇಶದ್ರೋಹಿ, ಅವ್ರ ಮೇಲೆ ಕೇಸ್ ಹಾಕಬೇಕು. ಈಗಾಗಲೇ ಹಲವಾರು ದೇಶಾದ್ಯಂತ ಕಾಶ್ಮೀರದಿಂದ
ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೋಮುವಾದಿ ಶಕ್ತಿಗಳಿಂದ ಸಂವಿಧಾನಕ್ಕೆ ತಂದೊಡ್ಡುತ್ತಿರುವ ಅಪಾಯ ಹಾಗೂ ಬಹುತ್ವದ ಭಾರತದ ಮೇಲೆ ನಡೆಯುತ್ತಿರುವ ದಾಳಿಯನ್ನು ಹಿಮ್ಮೆಟ್ಟಿಸಲು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ಹಸಿ ಸುಳ್ಳುಗಳನ್ನು ಸುಳ್ಳು ಸುಳ್ಳು ಹೇಳ್ತಾ ಜನರ ಡೈವರ್ಟ್ ಮಾಡೋಂಥ ಕೆಲಸ ಏನಾಗ್ತಿದಿಲ್ಲ ಆರ್ ಎಸ್ ಎಸ್ ಇಂದ. ಇದು ಬಹಳ ಅಪಾಯಕಾರಿ. ಈಗಾದ್ರೆ ಏನಾಗ್ತದೆ ಅಂದ್ರೆ ದೇಶ ಅಭಿವೃದ್ಧಿ ಆಗೋದಿಲ್ಲ, ದೇಶ ಡಿವೈಡ್ ಆಗ್ತದೆ, ಇದು ಮತ್ತೊಂದು ವಿಭಜನೆಗೆ ಆಗ್ತದೆ. ಎಂಥ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ಈಗ ದೇಶದಲ್ಲಿ ಆರ್ ಎಸ್ ಎಸ್ನ ಸಂಘ ಪರಿವಾರದ ಶಕ್ತಿಗಳ ಕಾರ್ಯಯೋಜನೆಯ ಪರಿಣಾಮದಿಂದಾಗಿ ಮತ್ತೊಂದು ಸ್ವತಂತ್ರ ಚಳವಳಿಗೆ ಜನ ಸಿದ್ಧ ಆಗ್ಬೇಕನ್ನೋ ನಮ್ಮ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಜಾತ್ಯತೀತ ಸಮಾಜವಾದಿ ಚಿಂತನೆ ಇರುವಂಥ ಮತ್ತೊಂದು ಸ್ವತಂತ್ರ ಚಳವಳಿ ಕಡೆಗೆ ಇಡೀ ದೇಶದ ಜನ ತಯಾರಾಗುವಂಥ ಒಂದು ವಾತಾವರಣ ಚಿತ್ರಣ ಆಗ್ತಿದೆ. ಈ ಕಾರಣದಿಂದ ನಾವು ಚಿಕ್ಕಮಗಳೂರಿನಲ್ಲಿ ಈ ಕೋಮುವಾದಿ ಫ್ಯಾಸಿಸ್ಟ್ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ವಿಚಾರ ಸಂಕಿರಣ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಕೇರಳದ C P M Red Star ಪಾರ್ಟಿಯ ಪಾಲಿಟ್ ಬ್ಯೂರೋ ಮೆಂಬರ್ ಆದಂಥ ಕಬೀರ್ ಅವರು ಭಾಗವಹಿಸಿದ್ದಾರೆ. ಕಬೀರ್. ಹಾಗೆ ನಮ್ಮ ಎಸ್ ಡಿ ಪಿ ಐನ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಂಬೋನವರು ಮಂಗಳೂರು ಅವರು ಭಾಗವಹಿಸಿದ್ದಾರೆ. ಉಳಿದಂತೆ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಅವತ್ತು ತಮ್ಮ ವಿಚಾರವನ್ನು ಹಂಚಿಕೊಳ್ತಿದ್ದಾರೆ. ಅವತ್ತಿನ ಆರ್ ಎಸ್ ಎಸ್ನ ಬರೀ ಆರ್ ಎಸ್ ಎಸ್ನ ಸೆಮಿನಾರ್ ಮಾತ್ರ ಮಾಡೋದಲ್ಲ, ಒಂದು ದೊಡ್ಡ ಶಕ್ತಿಯಾಗಿ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನಲ್ಲಿ ನಾವು ದೊಡ್ಡ ಶಕ್ತಿಯುತ ಸಂಘಟನೆಯಾಗಿ ಬೆಳಿಬೇಕಾಗಿದೆ. ಅದು ದೇಶದ, ಸಮಾಜದ, ಜನತೆಯ ಉಳಿವಿಗಾಗಿ ಮತ್ತು ಸಮಾಜವಾದಿ ಸಮಾಜ, ಜಾತ್ಯತೀತ ಸಮಾಜ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕಾಗಿ ಆರ್ ಎಸ್ ಎಸ್ ಅನ್ನು ಎದುರುಗೊಳ್ಳುವಂಥ ಸಂಘಟನೆಯಾಗಿ ರೂಪುಗೊಳ್ಳಲಿಕ್ಕೆ ಇದೊಂದು ಕಾರ್ಯಕ್ರಮ ಆಗುತ್ತಂತೇಳಿ ನಾವು ಭಾವಿಸಿ ಈ ಕಾರ್ಯಕ್ರಮಗಳನ್ನ ನಾವು ಸಂಘಟಿಸಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಶ್ರೀನಿವಾಸ್, ಕರ್ನಾಟಕ ಪ್ರಗತಿಪರ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ಉಮೇಶ್ ಕುಮಾರ್, ಭೂಮಿ ಮತ್ತು ವಸತಿ ಹಕ್ಕುಗಳ ಹೋರಾಟ ಸಮಿತಿ ಜಿಲ್ಲಾ ಮುಖಂಡ ಗೌಸ್ ಮುನೀರ್ ಉಪಸ್ಥಿತರಿದ್ದರು.